ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಂದ ಜಯ, ಸ್ವಾಗತ ಕೋರಿದ ರೈತ ಸಂಘ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Belagavi ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರು ರೈತರ ನಿರಂತರ ಹೋರಾಟಕ್ಕೆ ರಾಜ್ಯ ಸರ್ಕಾರ ಮಣಿದು ಟನ್ಗೆ 3300 ರೂಪಾಯಿ ನಿಗದಿ ಮಾಡಿರುವುದು ಹೋರಾಟಕ್ಕೆ ಸಂದ ಜಯವಾಗಿದೆ. ರಾಜ್ಯ ರೈತ ಸಂಘ ಸ್ವಾಗತಿಸುತ್ತದೆ ಎಂದು ಸಂಘದ ರಾಜ್ಯ ಅಧ್ಯಕ್ಷ ದಯಾನಂದ್ ಪಾಟೀಲ್ ಹೇಳಿದರು. ಶಹಾಬಾದ್ ತಾಲ್ಲೂಕು ಭಂಕೂರು ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ 150ರಲ್ಲಿ ಶನಿವಾರ ರಾಜ್ಯ ರೈತ ಸಂಘ ಹಾಗೂ ನವಕರ್ನಾಟಕ ರೈತ ಸಂಘ ಮತ್ತು ಕೆಆರ್ಎಸ್ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ರಾಜ್ಯ ಸರ್ಕಾರ ಕಬ್ಬು ಬೆಳೆಗಾರರಿಗೆ ಘೋಷಣೆ ಮಾಡಿರುವ ಬೆಲೆಯನ್ನು ಕೂಡಲೇ ರಾಜ್ಯದ ಎಲ್ಲ ಜಿಲ್ಲೆಯ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಅಧಿಕೃತವಾಗಿ ಜಾರಿಗೆ ಮಾಡುವ ಹಾಗೆ ಕ್ರಮ ಕೈಗೊಳ್ಳಬೇಕು ಹಾಗೂ ಇನ್ನೂ ಹಲವು ರೈತರ ಪ್ರಮುಖವಾದ ಬೇಡಿಕೆಗಳನ್ನು ನಿರಂತರ ಹೋರಾಟ ನಡೆಯಲಿದೆ ಎಂದು ಹೇಳಿದರು. ರಾಜ್ಯ ರೈತ ಸಂಘದ ಮುಖಂಡ ಬಸವರಾಜ್ ಸಿ ಕೋರೆ ಮನವಿ ಪತ್ರವನ್ನು ತಾಲ್ಲೂಕು ದಂಡಾಧಿಕಾರಿ ನೀಲಪ್ರಭಾ ಬಬಲಾದ ಅವರಿಗೆ ಸಲ್ಲಿಸಿದರು. ಗ್ರೇಡ್ 2 ತಹಶೀಲ್ದಾರ್ ಗುರುರಾಜ ಸಂಗಾವಿ, ಕೃಷಿ ಅಧಿಕಾರಿ ಸುಷ್ಮಾ ಕಲಕೇರಿ, ರೈತ ಸಂಘದ ಮುಖಂಡರಾದ ರಾಯಪ್ಪ ಪೂಜಾರಿ ಜಗನ್ನಾಥ, ಈಶ್ವರಪ್ಪ ಕಣವೇಶ್ವರ, ಚಂದ್ರಕಾಂತ ಪೂಜಾರಿ, ಶರಣಪ್ಪ ಪೂಜಾರಿ ಹಾಗೂ ಕೆಆರ್ಎಸ್ ಪಕ್ಷದ ದ್ಯಾಮಣ್ಣ ನಾಯಕ, ಶಿವರಾಜ ಕಪಗೋಲ್, ಬ್ರಿನ್ಸ್ ಶರಣಪ್ಪ, ಸಚಿನ್ ಚೌಹಾಣ್ ಇತರರು ಉಪಸ್ಥಿತರಿದ್ದರು. ವರದಿ ಜೆ ನಾಗರಾಜ್, ಶಹಾಬಾದ್. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಆ ಕಾರಣಕ್ಕಾಗಿ ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳು 291 ಕೋಟಿ ರೂಪಾಯಿ .92 ಆ ಇನ್ಸೂರೆನ್ಸ್ ಬಿಡುಗಡೆ ಮಾಡಿದರು. ಪರವಾಗಿಲ್ಲ ಅಂದೆವು. ಅದಾದ ನಂತರ ಮುಖ್ಯಮಂತ್ರಿಗಳಿಗೆ ಮಾತಾಡೋಕೆ ಅವಕಾಶ ಕೊಟ್ರಿ ಒಂದು 5-10 ನಿಮಿಷ ಅಂತ ರೈತರ ಬೇಡಿಕೆ ಇತ್ತು. ನಾವು ಅಲ್ಲಿ ಸುಮಾರು ಗಂಟೆಗಳ ಕಾಲ ಕುಂತೆವು. ಅದು ರೈತರಿಗೆ ಭೇಟಿ ಮಾಡಿಸ್ಲಿಲ್ಲ. ಇಲ್ಲಿ ಯಾರು ಶಾಸಕರ ಆಸಕ್ತಿ ಇಲ್ಲ, ಸರ್ಕಾರ ಆಸಕ್ತಿ ಇಲ್ಲ, ನಮಗೆ ಹಿಡ್ಕೊಂಡು ಜೈಲಿಗೆ ಹಾಕಿರ್ತಕ್ಕಂಥದ್ದು ಕಾಣಬಹುದು. ಇವೆಲ್ಲ ದುರಾದೃಷ್ಟಕರ ಮಾಡಬಾರ್ದು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಬೆಳಗಾವದಲ್ಲಿ ನಡೀತಕ್ಕಂಥ ಲಕ್ಷ ಲಕ್ಷ ಗಂಟಲೆ ಜನ ನಮ್ಮೆಲ್ಲ ರೈತರು ಈ ಅಲ್ಲಿರ್ತಕ್ಕಂಥ ಬೆಳಗಾವದಲ್ಲಿ ಅಷ್ಟೇ ಅಲ್ಲ, ಕಲಬುರಗಿ, ಬೀದರ್, ಕೊಪ್ಪಳ ಎಲ್ಲ ರಾಜ್ಯದ ಪ್ರತಿಯೊಂದು ಜಿಲ್ಲೆ ತಾಲೂಕಿನ ಜನ ಏನದ ನಾವು ಅಲ್ಲಿ ಸೇರಿರ್ತಕ್ಕಂಥದ್ದು. ಅದರ ಒಂದು ಒತ್ತಾಯದ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳು ಮಣಿದು ಟನ್ನಿಗೆ 3,300 ರೂಪಾಯಿ ಬಿಡುಗಡೆ ಮಾಡಿದರೆ ಅದು ಸ್ವಾಗತಾರ್ಹ. ಒಂದು ವೇಳೆ ಅದನ್ನು ನಾವು ಏನಾದರೂ ಮತ್ತೆ ನಮ್ಗೆ ದೋಖ ಆಗ್ಬಾರ್ದು ರೈತರಿಗೆ. ಯಾಕಪ್ಪ ಅಂದ್ರೆ ಫ್ಯಾಕ್ಟ್ರಿಯವ್ರು ಭಾಳ ಬಲಿಷ್ಠರ, ಏನಾದರೂ ಕನ್ವಿನ್ಸ್ ಮಾಡಿ ಮತ್ತೆ ಮುಂದಕ್ಕೆ ಹಾಕ್ತಕ್ಕಂಥದ್ದು ಅದು ಆಗಬಾರ್ದು ಅಂತಕ್ಕಂಥ ಒತ್ತಾಯನೂ ಕೂಡ ರಾಜ್ಯದ ಮುಖ್ಯಮಂತ್ರಿಗೆ ಮಾಡ್ತಾ ಇದ್ದೇನೆ. ಇವತ್ತಿನ ಹೋರಾಟ ರೂಪದಲ್ಲಿ ಇನ್ನೂ ಬೆಳೆ ಪರಿಹಾರ ನಮ್ಗೆ ಕೊಡಲಿಲ್ಲ. ಬೆಳೆ ಪರಿಹಾರ ನಮ್ಗೆ ಯಾಕೆ ಕೊಡ್ಬೇಕಪ್ಪ ಅಂದ್ರೆ ಈ ಉದ್ದು, ಹೆಸರು, ಸೋಯಾಬೀನ್, ತೊಗರಿ ಹಾಳಾನ ಹಾಳಾಗ್ಯಾವ. ಆಮೇಲೆ ಈಗ ನೋಡ್ರಿ ಹೊಲದಾಗ ಇವ್ರ ಹೊಲ್ದ ಮಣ್ಣು ಅವ್ರಿಗೆ, ಅವ್ರ ಹೊಲ್ದ ಮಣ್ಣು ಇವರಿಗೆ ಲಾಸ್ ಆಗ್ಯದ, ರೈತ ಕಂಪ್ಲೀಟ್ ಲಾಸ್ ಆಗ್ಯದ. ಆಮೇಲೆ ನೋಡ್ರಿ ಮೊನ್ನೆ ದೀಪಾವಳಿ ಆಯ್ತು, ಅದಕ್ಕಿಂತ ಮುಂಚೆ ದಸರಾ ಹಬ್ಬ ಆಯ್ತು. ಈ ಗ್ರಾಮೀಣ ಪ್ರದೇಶದಲ್ಲಿ ರೈತರು ಹಬ್ಬನೇ ಮಾಡಲಿಲ್ಲ. ಯಾಕಂದ್ರೆ ದುಡ್ಡೇ ಇಲ್ಲ, ಪರಿಸ್ಥಿತಿ ಗಂಭೀರದ ಇವತ್ತಿನ ದಿವಸ. ರಾಜ್ಯದ ಮುಖ್ಯಮಂತ್ರಿಗಳು ನಾನು ಗಮನಕ್ಕೆ ಇಡ್ತಾ ಇದ್ದೀನಿ, ಉಸ್ತುವಾರಿ ಮಂತ್ರಿಗಳೇ, ನಿಮ್ಮ ಸರ್ಕಾರ ಆದಾಗಿನ ಹಿಡಿದು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ 11, 12 ಜನ ಸತ್ತೋದ್ರು.
ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ. ರೈತರು ಅತಿ ಸಣ್ಣವ್ರು ಇವತ್ತ ಬೆಳಿತಕ್ಕಂಥವ್ರು, ಇವತ್ತು ಮಾಡಿ ಉಣ್ತಕ್ಕಂಥವ್ರು, ಸಣ್ಣ ಸಣ್ಣ ಮಕ್ಕಳು, ಅವ್ರ ಪರಿಸ್ಥಿತಿ ನೀವು ಗಮನಕ್ಕಿಡಬೇಕಾಗ್ತದ. ವಿಶೇಷವಾಗಿ ಜಿಲ್ಲಾಧಿಕಾರಿಗಳನ್ನು ಮನವಿ ಮಾಡ್ತಾ ಇದ್ದೇನೆ, ತಾವು ಕೂಡ ರೈತರ ಪರವಾಗಿ ಬೆನ್ನಿಗೆ ಬರಬೇಕು, ಸರ್ಕಾರಕ್ಕೆ ಬೆನ್ನಿಗೆ ಹೋಗಬೇಕು ಅಂತಕ್ಕಂಥ ಈ ಪ್ರಸ್ತಾವನೆ ಇಡುತ್ತೆ. ಇವತ್ತಿನ ದಿವಸ ಅತ್ಯಂತ ಪ್ರಮುಖವಾದಂಥ ನಾವು ಮೆಮೊರಂಡಮನ್ನು ಸನ್ಮಾನ್ಯ ಮೇಡಮ್ ತಹಸೀಲ್ದಾರರಿಗೆ ನಾವು ಒಪ್ಪಿಸಿದೆವು. ಇವತ್ತು ಇದನ್ನು ಮುಂದೆ ಇದನ್ನು ಸರಿಯಾದ ವ್ಯವಸ್ಥೆಯಲ್ಲಿ ನಮ್ಮ ಮನವ ನಮಗೆ ಸಮಂಜಸ ಅಂದರೆ ಇದನ್ನು ಕೈ ಬಿಡ್ತೀವಿ, ಇಲ್ಲಾಂದರೆ ಮತ್ತೆ ಮುಂದಿನ ಹಾದಿ ಮತ್ತೆ ನೋಡ್ಕೊಳ್ತೇವೆ ಅಂತಕ್ಕಂಥದ್ದು ಹೇಳ್ಬೋದು. ಧನ್ಯವಾದಗಳು. ದಯಾನಂದ್ ಪಾಟೀಲ್, ನವಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ.
ರಾಜ್ಯ ಹೆದ್ದಾರಿಯಲ್ಲಿ ನಾವು ಸೇರಿರ್ತಕ್ಕಂಥ ವಿಶೇಷ ಏನಪ್ಪಾ ಅಂತಂದರೆ, ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ ಒಂದು ಇದರಲ್ಲಿ ರಾಜ್ಯ ಹೆದ್ದಾರಿಯಲ್ಲಿ ಆಗಿರ್ತಕ್ಕಂಥ ರೈತರಿಗೆ ಒಂದು ಕಬ್ಬಿನ ಬೆಲೆ ನಿಗದಿಗೋಸ್ಕರ ಮಾಡಿರ್ತಕ್ಕಂಥ ಹೋರಾಟದ ಒಂದು ಪ್ರತಿಯಾಗಿ ನಾವು ಭಂಕೂರು ರಾಜ್ಯ ಹೆದ್ದಾರಿಯಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ನಮ್ಮ ಶಹಾಬಾದ್ ಕಲಬುರಗಿಯ ಭಾಗದ ರೈತರು ಬೆಳೆದಿರ್ತಕ್ಕಂಥ ಕಬ್ಬಿಗೆ ನಿಗದಿತ ಬೆಲೆಯನ್ನು ಕೊಡಬೇಕಾಗ್ತಕ್ಕಂಥ ಒಂದು ಇಚ್ಛೆಯನ್ನು ಇಟ್ಟುಕೊಂಡು ನಾವು ಇವತ್ತು ಭಂಕೂರು ಗ್ರಾಮದಲ್ಲಿ ನಾವು 3300 ರೂಪಾಯಿ ದರವನ್ನು ರೈತರಿಗೆ ರಾಜ್ಯಾದ್ಯಂತ ರೈತರ ಖಾತೆಗೆ ನೇರವಾಗಿ ಜಮಾ ಮಾಡ್ಬೇಕಂತೇಳಿ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೇನೆ.
ರಾಜ್ಯಾದ್ಯಂತ.
ಹಾಗೂ ನಮ್ಮ KALBURGI ಶಹಾಬಾದ್ ತಾಲೂಕಿನ ಭಾಗದ ರೈತರಿಗೆ ಆಗಿರ್ತಕ್ಕಂಥ ಕಷ್ಟಪ್ಪ ಅಂತಂದ್ರೆ, ಈ ವರ್ಷ ಆಗಿರ್ತಕ್ಕಂಥ ಅತಿ ಮಳೆಗೆ ಸಂಪೂರ್ಣ ರೈತರ ಬೆಳೆಯೂ ನಾಶ ಆಗಿದೆ, ರೈತರ ಕುಲವನ್ನೇ ನಾಶ ಆಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಆಗಿರ್ತಕ್ಕಂಥ ಬೆಳೆಗೆ ಪರಿಹಾರವನ್ನು ಕೂಡ ಇನ್ನೂ 1 ರೂಪಾಯಿ ಕೂಡ ಈ ಭಾಗದ ಉಸ್ತುವಾರಿ ಮಿನಿಸ್ಟರ್ ಆಗಿರ್ಬೋದು, ಸಚಿವರಾಗಿರ್ಬೋದು, ಯಾರೇ ಕೂಡ ರೈತರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ತಾವು ನಾನು ಮನವಿ ಮಾಡ್ಕೊಳ್ಳೋದು ಎಷ್ಟೇ, ನಮ್ಮ ಶಾಸಕರಲ್ಲಿ ಸಚಿವರಲ್ಲಿ ಈ ಭಾಗದ ರೈತರ ಬಗ್ಗೆ ಕಷ್ಟದ ಬಗ್ಗೆ ತಾವು ಸ್ಪಂದಿಸಿ, ತಾವೇನು ಜನರು ಹಾಕಿರ್ತಕ್ಕಂಥ ಓಟಿನಿಂದಾನೇ ನಾವು ಬಂದಿರಂತಕ್ಕಂಥ ತಮ್ಮ ಗಮನಕ್ಕಿರಲಿ. ಜನರು ನಮಗೆ ಆರಿಸ್ಕೊಟ್ಟಿರ್ತಕ್ಕಂಥ ಉದ್ದೇಶ ನಮ್ಮ ಕಷ್ಟಕ್ಕೆ ಆಗ್ತಾರಪ್ಪ, ರೈತರ ಬೆನ್ನೆಲುಬು ನಿಂದಿರ್ತಾರಪ್ಪ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಿಮ್ಗೆ ಆರಿಸಿ ತಂದಿದ್ದಾರೆ. ಅದರ ಒಂದು ತಾವು ಕಾಳಜಿಯನ್ನು ಇಟ್ಕೊಂಡು ರೈತರಿಗೆ ಪ್ರೋತ್ಸಾಹವನ್ನು ಕೊಡ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.